ಮನೆ ಮುಂದೆ ಕೂಗು ಹಾಕಿದ್ದಕ್ಕೆ ಯುವಕನಿಗೆ ಚಾಕುವಿನಿಂದ ಇರಿದ ಘಟನೆ ಬೆಳಗಾವಿಯ ಹುದ್ಲಿ ಗ್ರಾಮದಲ್ಲಿ ನಡೆದಿದೆ. ಮುತ್ತಣ್ಣ ಗುಡಬಲಿ ವಯಸ್ಸು 22 ಚಾಕು ಇರಿತದಿಂದ ಗಂಭೀರವಾಗಿ ಗಾಯಗೊಂಡ ಯುವಕ. ನಿನ್ನೆ ಸ್ನೇಹಿತನ ಬರ್ತಡೆ ಮುಗಿಸಿಕೊಂಡು ಮನೆಗೆ ವಾಪಸ್ ಆಗಿದ್ದ ಮುತ್ತಣ್ಣ ಬೈಕ್ ಮೇಲೆ ತೆರಳುವಾಗ ಆರೋಪಿಗಳ ಮನೆ ಮುಂದೆ ಕೂಗು ಹಾಕಿದ್ದ ಕಾರಣಕ್ಕೆ ಈ ಗಲಾಟೆಯಾಗಿದೆ ಎನ್ನಲಾಗಿದೆ. ಈ ವೇಳೆ 15 ಜನರು ಕೂಡಿಕೊಂಡು ರಾತ್ರಿ ಮುತ್ತಣ್ಣನ ಮೇಲೆ ಹಲ್ಲೆ ಮಾಡಿದ್ದಾರೆ. ಇಂದು ಬೆಳಗ್ಗೆ ಮತ್ತೆ ನಾಲ್ವರು ಮನೆಗೆ ಬಂದು ಏಕಾಏಕಿ ಹಲ್ಲೆ ಮಾಡಿ ಚಾಕುವಿನಿಂದ ಹೊಟ್ಟೆ, ಎದೆ ಭಾಗಕ್ಕೆ ಇರಿದು ಹತ್ಯೆಗೆ ಯತ್ನಿಸಿದ್ದಾರೆ. ಗಾಯಗೊಂಡ ಮುತ್ತಣ್ಣನ ಸ್ಥಿತಿ ಗಂಭೀರವಾದ ಹಿನ್ನೆಲೆ ಬಿಮ್ಸ್ ಆಸ್ಪತ್ರೆಯಿಂದ ಖಾಸಗಿ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿದೆ. ಈ ಕುರಿತು ಮಾರಿಹಾಳ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. Bureau report, UK19 news.
Birthday ಮಾಡಕ್ಕೆ ಹೋಗಿದಾರ್ರಿ ನಮ್ಮ ಅಣ್ಣಾರಿ.
ಯಾರು?
ಬರ್ತಡೇ ಮಾಡಿ ಬಂದ್ರಿ, ಇವ್ರು ಕೋಕ್ ಬಡ್ದಾರ್ರಿ.
ಯಾರು?
ಇವ್ರು ನಮ್ಮ ಅಣ್ಣಾರಿ ಬರ್ಗೊಡ್ಕರಿ ರೀ. ಇವ್ರು ತರಿಬಿ ಗುಡ್ಕ ಬಿಡ್ಯಾಕ ಹಿಡ್ದಾರ ಇವ್ರು.
ಯಾರು?
ಇವ್ರ ತಳಗಿನಾರ್ರಿ. ಮತ್ತು ಬೆಳಿ ಹೆಂಗಸ್ರು ಎಲ್ಲ ರೀ, ನಾರಿ ಸಾಲ್ ರೀ, ಮೇರಿ ಸಿದ್ದಪ್ಪ ರೀ, ಒಂದು 4 ಮಂದಿ ಬಡ್ದಾರ್ರಿ. ಬೆಳಿಗ್ಗೆ ಬಂದು ಚಾಕು ಹಾಕಿದಾರ್ರಿ. ಸಿದ್ದಪ್ಪ, ಪ್ರಕಾಶಿ, ನಾರಿ ಮಹೇಶ್ ರೀ, ಮತ್ತು ಸಾಲ ಅದು ಬಂದು ಬಡ್ದ ಚಾಕು ಹಾಕಿದಾರೆ.
ನಿನ್ನ ರಾತ್ರಿ ಬಡ್ದಿದ್ರು?
ಬೆಳಿಗ್ಗೆ ರಾತ್ರಿ ಬಡ್ದ ಒಂದು 15 ಮಂದಿ ಬಡ್ದಾರ ಕೂಡಿ. ಬೆಳಿಗ್ಗೆ 4 ಮಂದಿ ಬಂದು ಚಾಕು ಹಾಕಿದಾರೆ.
ಎಲ್ಲಿ?
ಇಲ್ಲಿ ಹಾಕಿದಾರೆ ರೀ, ಮತ್ತು ಹುಟ್ಟಿಗೆ ಹಾಕಿದಾರೆ ಪಲಾಟ್ದಾಗ ರೀ.
ಮಧ್ಯಾಹ್ನ ಮನ್ಯಾಗಿದ್ದಾಗ?
ಹಾಂ ಹಾಂ ರೀ, ಮನ್ಯಾಗಿದ್ದ ಬಂದ್ರಿ ಹಾಕಿ ಹೋಗ್ಬಿಟ್ಟಾರ ಅವ್ರು.
ಏನನ್ನತ್ತಿದ್ರು ಅವ್ರು?
ಅವ್ರೇನಿಲ್ಲ ರೀ, ತಳ ಕಿವಿ ಗುಡ್ಕ ಗಾಡಿ ಗುಡ್ಕ ಚಾಕು ಹಾಕಿ ಬಿಟ್ಟಾರ ಅವ್ರು. ಚಾಕು ಹಾಕಿ ನಿಂತಿಲ್ರಿ, ಹೋಗಿಬಿಟ್ರು.
ಏನು ನಿಮ್ಮ ಅಣ್ಣ ಭಾಳ ಇದೈತಿ?
ಹಾಂ ರೀ, ಸೀರಿಯಸ್ ಐತ್ರಿ ಭಾಳ. ಇಲ್ಲೆಲ್ಲ ಹಾಕಿದಾರೆ, ಇಲ್ಲಿ ವೈಟಿಗೆ ಎಲ್ಲ ಹಾಕಿದಾರೆ.
ಏನು ಕೆಲಸ ಮಾಡ್ತಿದ್ರ ಅವ್ರು?
ನಮ್ಮ ಅಣ್ಣ ಏನು ಫ್ಯಾಕ್ಟ್ರಿಗೆ ಹೋಗ್ತಿದ್ರು. ಹಾಂ ರೀ, ಗೌಂಡಿ ಕೆಲ್ಸಕ್ಕೆ ಹೋಗ್ತಿದ್ರೆ ಈಗ ಬ್ರೇಕ್ ಕೊಡತ್ತಿಲ್ಲ, ಗೌಂಡಿ ಕೆಲ್ಸಕ್ಕೆ ಹೋಗಿದ್ದಾರೆ.
ಸುಖ ಸುಮ್ಮನೆ ಇದೆಲ್ಲ.
ಹಾಂ ರೀ, ಇಲ್ರಿ.
ಏನು ಊರಾಗ ರೌಡಿ ಜಂಬದು ಮಾಡ್ತಿದ್ರು? ಅಲ್ಲ, ಅವ್ರು ಬಡ್ದವ್ರು ಏನು ಗುಂಡಾಗಿರಿ
ಹಾಂ ರೀ, ಅವ್ರು ರೌಡಿ ಮಾಡ್ತಾರೆ. ಹಾಂ ರೀ,
ನಿಮ್ಮ ಹೆಸರು ಹೇಳಪ್ಪ.
ನನ್ನ ಹೆಸ್ರು ಕಿರಣ್ ಬುಡಕಟ್ಟಿ.
ಅವ್ರು ಬರ್ರಿ, ನೀವು ಬರ್ರಿ.
ಬೇಕ್ರಿ ನಾನು ನಿನ್ನೆ ಬರ್ತಡೇಕ್ ಹೋಗಿ ಬರುವಾಗ್ರಿ ಅದ ಒಬ್ಬ ಕೌಕ್ ಹೊಡ್ದವ್ ಬ್ಯಾರೆ ಅದಾವ್ರಿ. ನನ್ನ ಮಗನ ಇವ್ ಕೌಕ್ ಹೊಡ್ದಿಲ್ರಿ, ಹಿಡ್ಕೊಂಡ ಹೆಣ್ಣ ಗಂಡ ಎಲ್ಲ ಕೂಡಿ ಬಡ್ದಾರ್ರಿ. ಬಿಡಿ ಅಂತಂದ್ರ ಪ್ರಕಾಶ್ ಸಿದ್ದಪ್ಪ ಮತ್ತ ಅಲ್ರಿ
ವಿಶಾಲ್. ಹ್ಞೂ ಹ್ಞೂ
ಪ್ರಕಾಶಿ ಮತ್ತ ಸಿದ್ದಪ್ಪ ಈ ಸಾಲ ನಾರಿ ಮಹೇಶ್ ನಾರಿ ಇವ್ರೆಲ್ಲಾರು ಕೂಡಿ ನನ್ನ ಮಗನ ಬೆಳಿಗ್ಗೆ ಬಂದು ಚಾಕು ಹಾಕಿದಾರ್ರಿ. ಜಂಬೆ ತಂದಿರು, ತಲ್ವಾರ್ ತಂದಿರು.
ಹ್ಞೂ
ತಂದ ರೋಡ್ನ್ಯಾಗ ಹುಡುಗನ ಹೊಟ್ಯಾಗ ಹಾಕಿದಾರ್ರಿ, ಪಕಡಿಗೆ ಹಾಕಿದಾರು. ಮತ್ತು ರಗತ್ತೆಲ್ಲ ರೋಡ್ ಮೇಲೆ ಹರಿದಾಡತೈತಿ.
ಹ್ಞೂ ಅಂದ್ರೆ ಮರ್ಡರ್ ಮಾಡ್ಬೇಕಂತ ಬಂದಿದ್ರು ಅವ್ರು.
ಮಾಡೋದ್ ಮಾಡ್ಬೇಕಂತ ಮಾಡಿ ಮತ್ತೆ ರೀ ಅಲ್ಲಿ ನಾವು ಬೇಯತ್ತಲ್ರಿ, ನಾವು ಪರ್ವಾಸ ಹೊಂಟಿದ್ರು. ಹೋಗುವಾಗ ಅಲ್ಲಿ ನನ್ನ ಮಗನ ಕೊಂದ್ರಿ ಏನಂತ ಕೊಂದು ಬಂದ್ವಿ ಅಂತ ಹಿಂಗೆ ಕೌಕ್ ಹೊಡಿಯತ್ತಾರ್ರಿ ಅವ್ರು. ಮಹೇಶಿ ನಾರಿ ಇವ್ರಿ ಈ ಸಾಲ.
ಹ್ಞೂ ಹ್ಞೂ
ಮತ್ತೆ ಅಲ್ಲಿ ನಾವು ಬೇಕೋತ್ ಬರುವಾಗ್ರಿ ಅವ್ರು ಹೆಂಗಸರು ಅಂತಾರು, ಬೇಯ್ ಬ್ಯಾಡ ಬೇಯ್ ಬ್ಯಾಡ ಅಂತ ಕೇಳತ್ತಾರ ಎಲ್ಲಮ್ಮನ ಗುಡಿ ಅಂತ ಇಲ್ಲಿ.
ಬರೇ. ಹ್ಞೂ
ಅವ್ರ ಹೆಂಗಸರು ಕೇಳತ್ತಾರ.
ಅಂದ್ರೆ ಗುಂಡಾಗಿರಿನೇ ಗುಂಡಾಗಿರಿ ಮಾಡ್ಕೊಂಡು ಊರಾಗೆಲ್ಲ.
ಕೊಡ್ಬೇಕಂತ ಬಂದಾರ್ರಿ. ಗುಂಡಾಗಿರಿನ ಅದಾರ್ರಿ ಅವ್ರು, ಊರಾಗೆಲ್ಲ ಗುಂಡಾಗಿರಿ ಅದಾರ್ರಿ. ನಿನ್ನೆ ಏನ್ ಜಗಳ ಇಲ್ರಿ, ಒಟ್ಟ ಬೇರೆದವ್ ಕೌ ಕೊಡಿ ಅಂತ ನನ್ನ ಮಗನ್ ಬಡದಾರ್ರಿ ಅವ್ರು.
ಹ್ಮ್.
ನನ್ನ ಯಾಕೆ ಬಡಿಯೈತಿ, ಅವ್ನು ಕೌ ಕೊಡ್ದವ ಅಂತ ಅವ್ನು ಹೇಳಿದನ್ರಿ. ಇಲ್ಲ ಅಂತವ್ರ ಅವ್ನು ಬಡಿಯೋದು ಬಿಟ್ಟು ಇವ್ನು ಬಡ್ದಾರ್ರಿ. ಬಡಿಯಂತ ನಾ ಹೋಗಿ ನಸಕ್ಲೆ ಕೇಳ್ತನು ಅಂತ ಹುಡುಗ ಇಲ್ಲಿ ಪ್ಲಾಟ್ದಾಗ ಇತ್ರಿ. ನಸಕ್ಲೆ ಕೇಳೋಣ ಅಂತ ಹೇಳಿದನ್ರಿ. ನಾ ನಸಕ್ಲೆ ಕೇಳೋಣ ಸಿದ್ದಾಪುರ ಕೂಡ ಫೋನ್ಯಾಗು ಮಾತಾಡಿದವ್ರಿ ನಾವು. ಚಂದಿದ್ ಬಂದ್ ನಾವು ಕೇಳ್ತೀವ್ರಿ ಸಿದ್ದಪ್ಪ, ಮತ್ತೆ ಜಗಳ ಅದು ಮಾಡಬೇಡ ಅಂತ ಇವಾಗ ಸಿದ್ದಾಪನ ಹೇಳಿದ್ ಫೋನ್ಯಾಗ ಮಾತಾಡಿದನ್ರಿ. ಹ್ಞೂ ಯಾಕ ಅಂದಾರ್ರಿ. ನಾವ್ ಅಲ್ಲಿ ಇದು ಕರಿಯಾಮ್ನ ಅಲ್ಲಿ ಗಿಡಕ್ಕೆ ಹೋಗಿ ಕೊಡ್ಕ ಗಾಡಿ ಬಿಡ್ಕೊಡ್ಕ ಬಂದ್ ಜಂಬೆ ಹಾಕಿ ತಲವಾರ್ ತೊಗೊಂಡ್ ಬಂದ್ ಆ ಹುಡುಗನ್ ಹಂಗ್ ಮಾಡಿದಾರ ಮಾಡ್ರಿ.
ಹೆಂಗೈತ್ರಿ ಈಗ ಪರಿಸ್ಥಿತಿ ನಿಮ್ಮ ಮಗಂದು?
ಪರಿಸ್ಥಿತಿ ಸೀರಿಯಸ್ ಐತ್ರಿ, ಏನ್ ಗ್ಯಾರಂಟಿ ಕೊಟ್ಟಿಲ್ರಿ, ಗ್ಯಾರಂಟಿ ಇಲ್ರಿ.
ಹೌದಾ? ಇಂಥವ್ರಿಗೆಲ್ಲ ಬಿಡಬಾರ್ದು.
ಹ್ಞೂ ರೀ, ಇಂಥವ್ರನ್ನ ಹೆಂಗ್ ಬಿಡುತ್ರಿ?
ನಿಮ್ಮ ಹೆಸರು ಹೇಳ್ರಿ.
ಕಮಲವ್ವ.